banjara samaj ಮತ್ತು ಕಾಂಗ್ರೆಸ್ ಪಕ್ಷದ ಒಂದು ಅನ್ಯೋನ್ಯ ಬಾಂಧವ್ಯ ಇವತ್ತು ರೂಪಿಸಿದೆ. ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು, ದಿವಂಗತ ದೇವರಾಜ ಅರಸು ಅವರು, ಕೆ ಜಿ ರಾಠೋಡ್ ಅವರು, ಎಲ್ಲ ನಾಯಕರು ಈ ಸಮಾಜ ಗುಡ್ಡಗಾಡ ಪ್ರದೇಶದಲ್ಲಿರುವಂತಹದ್ದು ಶ್ರಮಜೀವಿಗಳು, ಇವರಿಗೆ ಎಸ್ ಸಿಯಲ್ಲಿ ಸೇರಬೇಕು ಅಂತ ಹೇಳಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ಸಹ banjara samaj ಇವತ್ತು ಪರಿಶಿಷ್ಟ ಜಾತಿ ವರ್ಗದಲ್ಲಿ ಸೇರಿ ಇವತ್ತು ಸೌಲಭ್ಯಗಳು ಪಡ್ಕೊಂಡು ಶಿಕ್ಷಣ ಮತ್ತು ಉದ್ಯೋಗದ ಸೌಲಭ್ಯಗಳನ್ನು ಇತರ ಸೌಲಭ್ಯ ಪಡ್ಕೊಂಡು ಮುಂದುವರೆದಿದೆ. ಇವತ್ತು ಅದಕ್ಕೆಲ್ಲನೂ ಕಾರಣ ಶ್ರೀಮತಿ ಇಂದಿರಾ ಗಾಂಧಿಯವರು, ದೇವರಾಜ ಅರಸು ಅವರು, ನಮ್ಮ ಪ್ರಕಾಶ್ ರಾಠೋಡ್ ಅವರು ತಂದೆಯಾದಂತಹ ಕೆ ಜಿ ರಾಠೋಡ್ ಅವರು, ಎಲ್ಲರ ನಾಯಕರು ಅಂತ ಹೇಳಿ ನಾವೆಲ್ಲರೂ ಹೃದಯಪೂರ್ವಕ ಅವ್ರನ್ನ ಸ್ಮರಣೆ ಮಾಡಬೇಕಾಗಿದ್ದಂತ ನಮ್ಮ ಮಾತನ್ನು ಸಂದರ್ಭ ಹೇಳ್ತಾ ಇರ್ತಾರೆ. ಬಹಳಷ್ಟು ವಿಚಾರಗಳನ್ನ ಇವತ್ತು ಸಹ ಇಲ್ಲಿ ವ್ಯಕ್ತಪಡಿಸಿದೆ. ಇವತ್ತು ಇಲ್ಲಿ ವಿಜಯಪುರ ಲೋಕಸಭಾ ಮತಕ್ಷೇತ್ರದಲ್ಲಿ ಬಹುಶಃ ಐದ್ನೂರು ತಾಂಡ ಅದಾವ, ಐದ್ನೂರು ತಾಂಡ ಇದಾವ. ಒಂದು ದೊಡ್ಡ ಜನಸಂಖ್ಯೆ ನೀವೆಲ್ಲರೂ ಕೂಡ ಇಲ್ಲಿದ್ದೀರಿ. ಇವತ್ತು ನಾನು ಹೇಳಕ್ ಬಯಸ್ತೇನೆ, ಹಿಂದೆ ಈ ತಾಂಡ ಅಭಿವೃದ್ಧಿ ಯೋಜನೆ ಅನ್ನೋದು ಏನು ಪ್ರಾರಂಭ ಆಯಿತು, ಅದು ಬಹುಶಃ ತಯಾರಾಗಿದ್ರೆ ಅದು ನಾವು ಬಬಲೇಶ್ವರ ಮತಕ್ಷೇತ್ರದ ತಿಕೋಟ ಮತಕ್ಷೇತ್ರ, ನಮ್ಮ ಬಬಲೇಶ್ವರ ಅಲ್ಲ, ಅವಾಗ ತಿಕೋಟ ಮತಕ್ಷೇತ್ರದಲ್ಲಿ ನಾವು ತಾಂಡ ಅಭಿವೃದ್ಧಿ ಯೋಜನೆಯನ್ನು ಮಾಡಿ ಅಭಿವೃದ್ಧಿ ಪಡಿಸಿದಾಗ ನಮ್ಮ ಪ್ರಕಾಶ್ ರಾಠೋಡ್ ಅವರು ಅದನ್ನ ರೆಕಾರ್ಡ್ ಮಾಡಿ ರಾಜ್ಯಕ್ಕೆ ಕೊಟ್ಟಾಗ ಸರ್ಕಾರ ಅದನ್ನ ತಾಂಡ ಅಭಿವೃದ್ಧಿ ಯೋಜನೆ ಮಾಡ್ತದ. ನಾವು ಇವತ್ತು ಸೇವಾಲಾಲ ಮಹಾರಾಜರ ಒಂದು ಜಯಂತಿ, ಲಂಬಾಣಿ ಸಮಾಜದ ನಮ್ಮೆಲ್ಲರ ಆರಾಧ್ಯ ದೇವರು ಸೇವಾಲಾಲ್ ಮಹಾರಾಜರ ಜಯಂತಿ ಇವತ್ತು ಘೋಷಣೆ ಆಗ್ಬೇಕು ಅಂತ ಹೇಳಿ ನಮ್ಮ ಮತಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಅವರು ಬಂದಾಗ ನಾನು ನಿಡೋಣಿ ಗ್ರಾಮದಲ್ಲಿ ಒತ್ತಾಯ ಮಾಡಿಸಿ ಅಲ್ಲೇ ಉತ್ತರ ಘೋಷಣೆ ಮಾಡಿಸಿ ಉತ್ತರ ಸೇವಾಲಾಲ್ ಜಯಂತಿ ಆಚರಣೆ ಪ್ರಾರಂಭ ಆಯಿತು. ಇವತ್ತು ನಮ್ಗೆ ಗೊತ್ತಿದೆ, ಇವತ್ತು ತಾಂಡಗಳ ಒಂದು ರೆವೆನ್ಯೂ ಗ್ರಾಮ ಅಂತ ಹೇಳಿ ಘೋಷಣೆ ಮಾಡಿ ಅಭಿವೃದ್ಧಿ ಪಡಿಸುವಂತದ್ದು. ಪ್ರಪ್ರಥಮವಾಗಿ ನಮ್ಮ ಮತಕ್ಷೇತ್ರದಲ್ಲೇ ಹೆಚ್ಚಿಗೆ ಅವರಿಗೆ ನಾವು ಆ ಒಂದು ಏನಂತ ಕಂದಾಯ ಗ್ರಾಮದ ಒಂದು ಹಕ್ಕುದಾರ ಇದು ಕೊಡುವಂತ ಪ್ರಾರಂಭ ಮಾಡಿದ್ವು. ಇನ್ನೂ ಬಹಳಷ್ಟು ಗೊಂದಲ ಇದೆ, ಯಾಕಂದ್ರೆ ತಾಂಡದಲ್ಲಿ ಬಹಳಷ್ಟು ಜಮೀನುಗಳು ಇದ್ರೂ ಸಹ ಆ ತಾಂಡದ ನಾಯಕರ ಮತ್ತು ಇವರ ಹಿರಿಯರ ಹೆಸರಲ್ಲಿ ಇದ್ದಾವೆ. ಅವೆಲ್ಲವೂ ಕೂಡ ಪರಿವರ್ತನೆ ಆಗಿ ಇನ್ನೂ ಸಾವಿರಾರು ತಾಂಡಗಳು ರಾಜ್ಯದಲ್ಲಿ ಇವತ್ತು ಸಹ ರೆವಿನ್ಯೂ ಗ್ರಾಮ ಆಗ್ಬೇಕಾಗಿದೆ. ಅದಕ್ಕೂ ಕೂಡ ನಾವೆಲ್ಲ ಒಂದು ಹಾದಿ ಹುಡುಕಾಡಬೇಕಾಗಿದೆ. ಹುಡುಕಾಡಿ ರೆವಿನ್ಯೂ ಗ್ರಾಮ ಆದ್ರೆ ಅದು ಸಹ ಅಭಿವೃದ್ಧಿ ಆಗ್ತದೆ. ಆ ಕೆಲಸವನ್ನು ಕೂಡ ನಾವು ನಿಶ್ಚಿತವಾಗಿ ನಾವು ಮಾಡ್ತೇವೆ. ಇವತ್ತು ಬಹಳಷ್ಟು ವಿಚಾರಗಳನ್ನ ಇವತ್ತು ಹೇಳಿದ್ದಾರೆ. ವಿಶೇಷವಾಗಿ ಒಂದನೇದು ನಿಮ್ಮ ಸಮಾಜದ ಮೀಸಲಾತಿ ಬಗ್ಗೆ. ಇವತ್ತು ನಾವು ಯಾವಾಗಲೂ ಕೂಡ ನಿಮ್ಮ ಬೆಂಬಲವಾಗಿದ್ದೀವಿ, ಮುಂದೆನೂ ಕೂಡ ಇವತ್ತು ಇದ್ದೀವಿ, ಮುಂದೆನೂ ಕೂಡ ಇರ್ತೀವಿ. ಬಂಜಾರ ಸಮಾಜದ ರಿಸರ್ವೇಶನ್ ನಲ್ಲಿ ನಿಮಗೆ ಎಸ್ ಸಿ ತೆಗೆದು ಹೋಗುವಂತ ಯಾವುದೇ ಪ್ರಯತ್ನಕ್ಕೂ ಕೂಡ ನಾವು ಒಪ್ಪೋದಿಲ್ಲ. ನಿಮ್ಮನ್ನ ಎಸ್ ಸಿದಲ್ಲಿ ಉಳಿಸಿಕೊಳ್ಳುವಂತ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಮಾತನ್ನ ಸಂದರ್ಭದಲ್ಲಿ ಹೇಳ್ತೇನೆ. ಎರಡನೇದಾಗಿ ತಮಗೆ ನೋವಿದೆ ಇವತ್ತು ದಿವಸ, ರಾಜಕೀಯವಾಗಿ ಇವತ್ತು ದಿವಸ ಈ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಪ್ರಾತಿನಿಧ್ಯಗಳು ಮುಂಬರುವ ಸಂಪುಟದಲ್ಲಿ ಇವತ್ತು ದಿವಸ ಈಗಾಗಲೇ ಒಬ್ಬರು ಡೆಪ್ಯೂಟಿ ಸ್ಪೀಕರ್ ಅದಾರ ಸಂಪುಟ ದರ್ಜೆ ಇದರಿಂದ ರುದ್ರಪ್ಪ ಲಮಾಣಿ. ಆದರೆ ತಮ್ಮಲ್ಲಿ ಇನ್ನೂ ಒತ್ತಾಯ ಒಬ್ಬರನ್ನು ಸಚಿವರು ಮಾಡಬೇಕು ಅಂತೇಳಿ,
Face with pot-shaped eyes.
Correct ಅಲ್ಲೋ? ಮುಂದಿನ ಎಕ್ಸ್ಪಾನ್ಷನ್ ಅಲ್ಲಿ ನಾನು, ಪ್ರಕಾಶ್ ರಾಠೋಡ್ ಅವರು ಎಲ್ಲರೂ ಇವತ್ತು ದಿವಸ ಒತ್ತಾಯ, ರಾಜು ಆಲ್ಗೂರು ಅವರು ಸಂಸದರಾಗಿರ್ತಾರೆ, ಎಲ್ಲರೂ ಒತ್ತಾಯ ಮಾಡಿ ಇವತ್ತಿನ ದಿವಸ ಮಂತ್ರಿ ಸ್ಥಾನವನ್ನು ಕೂಡ ಈ ಸಮಾಜಕ್ಕೆ ಒಂದು ಕೊಡ್ಲಿಕ್ಕೆ ಇವತ್ತು ನೋಡ್ತೀನಿ. ಇವತ್ತು ಲೋಕಸಭೆಯಲ್ಲಿ ನಮಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ ಈ ಸಮಾಜಕ್ಕೆ ಈ ರಾಜ್ಯದಲ್ಲಿ. ಅದಕ್ಕೆ ನಿಶ್ಚಿತವಾಗಿಯೂ ಕೂಡ ನಾನು ಹೇಳ್ತೇನೆ, ರಾಜ್ಯಸಭಾ ಮತ್ತು ವಿಧಾನ ಪರಿಷತ್ನಲ್ಲಿ ನಿಮಗೆ ಸೂಕ್ತವಾದಂತಹ ನ್ಯಾಯವನ್ನು ದೊರಕಿಸಲಿಕ್ಕೆ ನಾನು ಕಟಿಬದ್ಧರಾಗಿದ್ದೀನಿ. ಆ ಕೆಲಸವನ್ನ ನೀವು ಮಾಡಿಕೊಡ್ತೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಆ ಸ್ಥಾನವನ್ನು ತುಂಬುವಂತ ಕೆಲಸ ಮಾಡ್ತೇವೆ. ಹೀಗಾಗಿ ಈ ಎರಡು ಪ್ರಮುಖ ಅಂಶಗಳು ನಿಮ್ಗೆ. ನಿಗಮ, ಬಂಜಾರ ನಿಗಮದೊಂದೈತಿ, ಅದು ನಿಮಗೆ ಕೊಡ್ಬೇಕು, ಬೇರೆ ಕೂಡ ಬರ್ತದೆ. ಇಟ್ಟೆ ನಾವು ನಮ್ಮವ್ರು ಕೊಡ್ರಿ ಅಂತ ನಮ್ದೈತಿ. ಸ್ವಲ್ಪ ಅಲ್ಲಿ ತುಸು ಚಿತ್ರದುರ್ಗ ಆ ಕಡೆ ಈ ಕಡೆ ಸ್ವಲ್ಪ ಜಗಳ, ಅದು ನಮ್ಮ ಜಿಲ್ಲಾಕ್ಕೆ ಕೊಡ್ರೆ ನಮ್ಮ ಸ್ವಾರ್ಥ ಐತೆ. ಅದು ಅದು ಯಾರು ಕೊಡ್ಬೇಕು? ಈ ಬಿಬಿ ಲಮಾಣಿ ನಾ ಹೇಳ್ತೀನಿ, ನೀ ಸುಳ್ಳೆ ನೌಕರಿ ಮಾಡ್ತೀವಿ, ಸುಮ್ಮ ಎಲ್ಲರೇ ಸುಮ್ಮ ರಾಜಕೀಯ ಬಂದ್ಬಿಡಪ್ಪ ಅಂತ ಅವಾಗ ಹೇಳಿ ನೌಕರಿ ಮಾಡುವಾಗ ಬಾಜಾ ಬದ ನಾನು ರಾಜು ಕ್ಲಾಸ್ಮೇಟ್ ಅದು.
ಕ್ಲಾಸ್ಮೇಟ್ ಹತ್ತು ವರ್ಷ ತಡ ಮಾಡಿ ಸಾಲಿಗೆ ಹಚ್ಚೇನೆ ನೋಡ್ರಿ, ನಾಳೆ ಬೇರೆ ಬೇಡ ಬಿಡ್ರಿ. ಈಗ ಈ ಸಮಾಜಕ್ಕೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸಹ ಅರ್ಜುನ್ ರಾಠೋಡ್ ಅವ್ರನ್ನ ನಾವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ವಿ. ಇದೆಲ್ಲವೂ ಕೂಡ ಆಗಿದೆ. ಆದರೆ ರಾಜ್ಯ ಮಟ್ಟದಲ್ಲಿ ಸಹ ರಾಜ್ಯಸಭಾ, ಲೋಕಸಭಾ ಸಚಿವ ಸ್ಥಾನ, ಎಂ ಎಲ್ ಸಿ ಸ್ಥಾನ, ಎಂ ಎಲ್ ಎ ಸ್ಥಾನಕ್ಕೆ ನಿಮಗೆ ಸಿಗಬೇಕಾಗಿದ್ದ ಪ್ರಾತಿನಿಧ್ಯ ಸೂಕ್ತ ಪ್ರಮಾಣದಲ್ಲಿ ಸಿಗಬೇಕು. ಆ ದಿಶೆಯಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನ ನಾನು ನಿಶ್ಚಿತವಾಗಿ ಮಾಡ್ತೀನಿ. ನಿಮ್ಮ ಪರವಾಗಿ ನಾನು ಇರ್ತೀನಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ನಾವಿಲ್ಲಿ ಹಾಮುಲಾಲ ದೇವರ ಸನ್ನಿಧಿಯಲ್ಲಿ ಇವತ್ತು ಕೂತಿದ್ದೀವಿ. ಈ ಪಕ್ಕದ ಹಾಮುಲಾಲ್ ದೇವಸ್ಥಾನ. ಇವತ್ತು ಹಾಮುಲಾಲ್ ದೇವಸ್ಥಾನ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ಮಾಡುವ ಸಂದರ್ಭದಲ್ಲಿ ಅದನ್ನ ಶಿಫ್ಟ್ ಮಾಡಿ ಹೊರಗಿಟ್ಟಿದ್ರು, ಸ್ಥಾನ ಇರಲಿಲ್ಲ. ನಾವು ಡಿ ಎಲ್ ಚೌಹಾಣ್ ಅವರು, ಅರ್ಜುನ್ ರಾಠೋಡ್ ಅವರು ಎಲ್ಲರೂ ಬಹಳ ಪ್ರಯತ್ನ ಮಾಡಿದ್ರು, ಎಲ್ಲಿ ಕೂಡ ಜಾಗ ಸಿಗ್ಲಿಲ್ಲ. ಕಡೆಗೆ ನಾವು ನಿರ್ಧಾರ ಮಾಡಿದ್ವಿ, ನಮ್ಗೆ ಕೊಡ್ಬೇಕಾದವಾಗ ಕೋರ್ಟ್ನಾಗ ಸ್ವಲ್ಪ ವ್ಯಾಜ್ಯ ಇತ್ತಿಲ್ಲ. ನಾನು ಇವತ್ತು ನಾವು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ಹತ್ತು ಕೋಟಿ ರೂಪಾಯಿ ಜಾಗ ಆಯ್ತು. ಸುಮಾರು ಮೂರ್ನಾಲ್ಕು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿ ಇವತ್ತು ಹಾಮುಲಾಲರ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಈ ಹಾಮುಲಾಲ್ ದೇವಸ್ಥಾನ ನೀವು ನಡ್ಕೊಳ್ಳಿಕ್ಕೆ ಇವತ್ತು ದಿವಸ ಸಾಧ್ಯ ಆಗಿದೆ. ಅಷ್ಟೇ ಅಲ್ಲ, ಅಲ್ಲಿ ಮೂಲ ಹಾಮುಲಾಲ್ ದೇವಸ್ಥಾನದಲ್ಲಿ ಕೂಡ ನಾವು ಅಲ್ಲಿ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಅದರಲ್ಲಿ ಇವತ್ತು ಇಲ್ಲಿ ಸೇವಾಲಾಲ ಗುಡಿ ಆದರ್ಶ ನಗರ, ಅಲ್ಲಿ ಜಾಗ ಇತ್ತು. ಕಾರಣಾಂತರದು ಆ ಜಾಗ ಇವತ್ತು ಸಹ ಪರಭಾರೆ ಆಗಿತ್ತು. ಮತ್ತೆ ನಾವು ಅದನ್ನ ವಾಪಸ್ ಖರೀದಿ ಮಾಡಿ ಎಲ್ಲ ಹಿರಿಯರು ಕೂಡ್ಕೊಂಡು, ಬಿ ಬಿ ಗಿಬಿ ಎಲ್ಲರೂ ಕೂಡ್ಕೊಂಡು, ಹಿರಿಯರು ಕೂಡ್ಕೊಂಡು ಎಲ್ಲ ಖರೀದಿ ಮಾಡಿ ಅಲ್ಲಿ ಸುಮಾರು ಮೂರುವರೆ ಕೋಟಿ ರೂಪಾಯಿದಲ್ಲಿ ಒಂದು ದಿವಸ ಒಂದು ಭವನವನ್ನು ಕಟ್ಟಿದ್ವಿ. ಜಾಗ ಖರೀದಿ ಮಾಡಿ ಒಂದು ಭವನ ಭಾಗ ಅರವತ್ಮೂರು ಲಕ್ಷ ಕೊಟ್ಟು ಅದನ್ನು ಖರೀದಿ ಮಾಡಿ, ನಾನೇ ವೈಯಕ್ತಿಕವಾದ ದುಡ್ಡು ಕೊಟ್ಟು ಖರೀದಿ ಮಾಡಿ ಮೂರುವರೆ ಕೋಟಿ ರೂಪಾಯಿ ಭವನ ಕಟ್ಟಿದ್ದೀವಿ. ಡಿ ಎಲ್ ಚವ್ಹಾಣ್ ಅವರು ಮತ್ತು ಅರ್ಜುನ್ ರಾಠೋಡ್ ನನ್ನ ಹೆಸರು ಇಡಕ್ಕೆ ಹೋಗಿದ್ರು. ನಾ ಈಗ ಬಂದಾಗ ಅದಕ್ಕೆ ಏನು ಹಾಕಿರಲಿಲ್ಲ ರಾಮರಾಮ ಮಹಾರಾಜ ಫೋಟೋ ಹೆಸರು ಅಂತ ಹೇಳಿ ಶಂಕರ. ಯಾಕಂದ್ರೆ ಕೆಲವೇ ದಿನಗಳ ಹಿಂದೆ ರಾಮ್ ಎಲ್ಲ ಸೇವಾಲಾಲರ ಹೆಸರಲ್ಲಿ ಅದಾವು, ಹಾಮುಲಾಲರದಾಯ್ತು. ರಾಮರಾವ್ ಮಹಾರಾಜರು ಈ ಸಮಾಜದ ಅತ್ಯಂತ ಒಬ್ಬ ಹಿರಿಯ ಇವತ್ತು ಸಹ ಸಂತರು ಇವತ್ತು ಸಹ ಅವ್ರ ಹೆಸರನ್ನ ನಮ್ಮ ಜಿಲ್ಲಾದಾಗ ಎಲ್ಲಿ ಏನಿದೆ.
ಮತ್ತು ಅವರು ಕಡೆ ಭೇಟಿ ಇವತ್ತು ಬಿಜಾಪುರ ಕೂಡ ನನ್ನ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿದ್ರು.
ಯಾವಾಗ್ರಿ?
ನನ್ನ ಮನೆಗೆ ಬಂದಿದ್ರು, ಬಂದು ನಮ್ಗೆ ಆಶೀರ್ವಾದ ಮಾಡಿದ್ರು. ಹೀಗಾಗಿ ರಾಮರಾವ್ ಮಹಾರಾಜರ ಹೆಸರನ್ನ ಇಡಬೇಕು ಅಂತ ಹೇಳಿ ಇವತ್ತು ರಾಮರಾವ್ ಮಹಾರಾಜರ ಹೆಸರನ್ನ ಇಡಲಾಗಿದೆ. ಎಲ್ಲ ತಂಡಗಳಲ್ಲಿ ಇವತ್ತು ಸಹ ನನ್ನ ಶಕ್ತಿ ಇದ್ದ ಸಂದರ್ಭದಲ್ಲಿ, ನೀರಾವರಿ ಮಂತ್ರಿ ಇದ್ದಾಗ ನಮ್ಮ ಮತಕ್ಷೇತ್ರದಲ್ಲಂತೂ ಎಲ್ಲಾ ಕಡೆ ಒಂದಾಕೆ ಎರಡೆರಡು ಭವನಗಳಾಗಿ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ ಹೀಗೆಲ್ಲಾನು ಕೂಡ ಒಂದು ಸಹ ಅಭಿವೃದ್ಧಿಯನ್ನು ಮಾಡಿದ್ದೀವಿ.
ಪಪ್ಪಾರಿಗೆ ಹಾ.
ಇದು ಕೇವಲ ಒಂದು ಮತಕ್ಷೇತ್ರಕ್ಕೆ ಆಗಬಾರ್ದು, ಇಡೀ ರಾಜ್ಯದಲ್ಲಿ ಆಗಬೇಕು ನಿಮ್ಗಂತೇಳಿ ನಿಮ್ಮೆಲ್ಲರ ಬೇಡಿಕೆ ಆಗಿದೆ. ಅದಕ್ಕೆ ನಮ್ಮಲ್ಲಿ ಹೇಳ್ತೇನೆ, ಇವತ್ತು ಸರ್ಕಾರ ಆ ಎಲ್ಲಾ ವಿಷಯದಲ್ಲಿ ಇವತ್ತು ದಿವಸ, ಯಾಕಂದ್ರೆ ನಮ್ ಸ್ವಲ್ಪ ಗ್ಯಾರಂಟಿ ಆಗಿ ಜಾಸ್ತಿ ದುಡ್ಡು ಹೋಗ್ಯಾವ. ಈಗ ಐವತ್ತಾರು ಸಾವಿರ ಕೋಟಿ ರೂಪಾಯಿ ನಮ್ ಗ್ಯಾರಂಟಿದಾಗ ಹೋಗ್ಯಾವ. ನಿಮ್ಗೆ ಎರಡು ಸಾವಿರ ರೂಪಾಯಿ ಬರತೈತಿಲ್ಲ ಗೃಹಲಕ್ಷ್ಮಿ ಯೋಜನೆ, ದಿ ಹಜಾರ್. ನನಗೆಲ್ಲ ತಿಳಿದಿತ್ತು ಭಾಷೆ, ಮಾತಾಡಕ್ಕೆ ಅಂಜಿಕೆ ಬರ್ತೈತಿ. ದಿ ಹಜಾರ್, the ವಾತೆ, ಬಾಟಿ ಬೋಟಿ, ಪ್ರಕಾಶ್ ಪೀಸ್ ಅವನ್ ಕಲ್ಸಣ, ರಾಮ್ ರಾಮ್. ಹೀಗಾಗಿ ರಾಜ್ಯದಲ್ಲೆಲ್ಲಾನು ಕೂಡ ಅಭಿವೃದ್ಧಿ ಆಗಬೇಕು, ತಾಂಡ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಹಣ ಕೊಡಬೇಕು. ಇದೆಲ್ಲವೂ ಕೂಡ ನಮ್ಮ ಮುಂದಿರುವಂತಹ ಸವಾಲುಗಳು. ನಿಶ್ಚಿತವಾಗಿಯೂ banjara samaj, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ನಾವು, ಪ್ರಕಾಶ್ ರಾಠೋಡವರು ಎಲ್ಲರೂ ಕೂಡಿ ಈ ಸಮಾಜಕ್ಕೆ ಇವತ್ತು ಒಂದು ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿಕೊಡುವುದಿಲ್ಲ, ಮೀಸಲಾತಿಯಲ್ಲಿ ನಿಮ್ಮ ಪರವಾಗಿರ್ತೇವೆ. ಆ ಜೊತೆಗೆ ಇವತ್ತು ನಿಮ್ಮ ರಾಜಕೀಯ ಸ್ಥಾನಮಾನ ಇವತ್ತು ದಿವಸ ನಿಮಗೇನು ನ್ಯಾಯಯುತವಾಗಿ ಸಿಗಬೇಕು ಅದೆಲ್ಲವನ್ನು ಕೊಡಿಸುವ ರೀತಿ ಇವತ್ತು ನಾವು ಇರ್ತೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಹಾಕಬೇಕು? ನಿಮ್ ರೇಷನ್ ಕಾರ್ಡ್ ಕೊಟ್ಟವ್ರು ಯಾರು? Ration card Indira Gandhi. ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ ಕೊಟ್ಟವ್ರು ಯಾರು? ಇಂದಿರಾ ಗಾಂಧಿ. ಇವತ್ತು ಮನೆಗಳನ್ನು ಕಟ್ಟುವಂತ ಪ್ರಾರಂಭ ಮಾಡಿದ ಯಾರು? ಇಂದಿರಾ ಗಾಂಧಿ. ಎಲ್ಲವಾಗಿದ್ದು ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಬಡವರ ಪರವಾಗಿ, ಲಂಬಾಣಿ ಸಮಾಜ ಪರವಾಗಿ. ಸೋನಿಯಾ ಗಾಂಧಿ ಅವರು ಅಷ್ಟೇ ಪ್ರೀತಿ ಅದಾರ ನಿಮ್ಮ. ಬಳ್ಳಾರಿ ಎಲೆಕ್ಷನ್ ನಿಂತಿದ್ರು ಅವರು, ಪ್ರಕಾಶ್ ರಾಠೋಡ್ ಇದ್ರು. ಅವಾಗಲೂ ಕೂಡ ನೀವು ಸೋನಿಯಾ ಗಾಂಧಿ ಅವರು ಗೆಲ್ಲಿಸುವುದರಲ್ಲಿ ತಮ್ಮ ಪ್ರಮುಖವಾದಂತಹ ಪಾತ್ರವನ್ನು banjara ಸಮಾಜದ ಮಾಡಿದ್ರಿ. ಹೀಗಾಗಿ ಇಲ್ಲಿ ಬಿಜೆಪಿದವ್ರು ಬರ್ತಾರ, ನರೇಂದ್ರ ಮೋದಿ ಹತ್ತು ವರ್ಷ ಬರೀ ಸುಳ್ಳು ಹೇಳ್ಯಾರ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಚ್ಚೇ ದಿನ ಹೆಂಗೆ gas rate, cylinder rate, petrol rate, diesel rate,
ಆಯೋ. दो तारीख को
ತಿನ್ನುವ ಉಣುವ ಎಣ್ಣೆ ಐತಲ್ಲ ಅದು ಎಣ್ಣೆ, ಅಡಿಗೆ ಎಣ್ಣೆ ಎಲ್ಲ ಎಲ್ಲ ನೋಟ್ಬುಕ್, ಪೆನ್ಸಿಲ್ ಎಲ್ಲ ತುಟ್ಟಾಗ್ಬಿಟ್ಟಾವ.
कल आओ, कल
ಹಾ, ಹೇಳ್ತೇನೆ, ಎಲ್ಲ ದುಡ್ಡಾಗ್ಬಿಟ್ಟಾವ.
एक तारीख
ಅಚ್ಚೆ ದಿನ ಬಂದಿಲ್ಲ. ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಯಾರಿಗೂ ಉದ್ಯೋಗ ಸಿಕ್ಕಿಲ್ಲ.
बोल रहे जब से मैं
ಎರಡು ಕೋಟಿ ಉದ್ಯೋಗ, ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಉದ್ಯೋಗ.
नहीं तो मैं जब नहीं होता अगर बोलेगा तो मैं विषय बोलता जी।
ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಅದನ್ನೂ ಆಗಿಲ್ಲ. ನಾ ಖಾವುಂಗಾ ನಾ ಖಾನೆ ದೂಂಗಾ. ಮೊನ್ನೆ ಚುನಾವಣಾ ಬಾಂಡ್ ನೋಡಿ ಎಲ್ಲ income tax, C B I, I T raid ಆಗಿ ಅಲ್ಲಿ ಕಾಂಟ್ರಾಕ್ಟ್ ಕೊಂಡು ಹಣ ಜಮಾ ಆಗ್ಯದ.
कल आओगे।
ಹೀಗಾಗಿ ಈಗ ಮೋದಿಯವರು ಹಂಚಿಬಿಟ್ಟಾರ, ನಿಮ್ಗೆ ಹಂಚಿಬಿಟ್ಟಾರ ಮೋದಿಯವ್ರಿಗೆ. ಅಂದೆಲ್ಲ ಗೊತ್ತಾಗ್ಬಿಟ್ಟೈತಿ, ನಾ ಹತ್ತು ವರ್ಷ ಸುಳ್ಳು ಹೇಳೀನಿ, ನಾ ಭ್ರಷ್ಟಾಚಾರದ ಭಾಗಿಯಾಗಂಗಿಲ್ಲ ಅಂತ ಹೇಳಿ ಏಳು ಸಾವಿರದ ಆರ್ನೂರು ಕೋಟಿ ರೂಪಾಯಿ ದುಡ್ಡು ಹೊಡೆದಾರ.
नहीं तुम्हें तुम्हें काम रहते ना रहते जब बोल छोड़ो नहीं आता मैं तो अब हमें
ಅದು ಎನ್ಕ್ವೈರಿ ಆಗ್ತದ, ಎನ್ಕ್ವೈರಿ ಆದ್ರೆ ಜೈಲಿಗೆ ಹೋಗ್ತಾರೆ ಡಾಕ್ಟರು. ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಕೇಂದ್ರದಲ್ಲಿ ಅಧಿಕಾರ ಬಂದ್ರೆ ಈಗ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಲ್ಲ, ಒಂದು ಲಕ್ಷ ರೂಪಾಯಿ ಕೊಡ್ತೀವಿ. ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಅಲ್ಲ, ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ.